ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. ಬೆಳಿಗ್ಗೆ ಇವತ್ತು ಲೈವ್ ಸೆಷನ್ನ ರೆಕಾರ್ಡಿಂಗ್ ನಾನು ಮಾಡೋದು ಮರ್ತು ಬಿಟ್ಟಿದ್ದೀನಿ. ಹಾಗಾಗಿ ನಿಮ್ಗೆ ಅನುಕೂಲ ಆಗಲಿ ಅಂತ ನಾನು ಮತ್ತೆ ಇದನ್ನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇದರ ಲಾಭನ ಪಡ್ಕೊಳ್ಳಿ. ಸೊ ಇವತ್ತು ಆ್ಯಕ್ಚುಲಿ ಚೆನ್ನಾಗಿತ್ತು. ಇಲ್ಲಿ ನೇಚರಲ್ಲಿ ಬ್ಯಾಕ್ಗ್ರೌಂಡ್ ಇತ್ತು, ಮತ್ತು ಅನೇಕ ವಿಚಾರಗಳನ್ನು ನಾವು ಮಾತಾಡಿದ್ವಿ. ಅದು ರೆಕಾರ್ಡ್ ಆಗಿದ್ದರೆ ಚೆನ್ನಾಗಿರ್ತಾಯಿತ್ತು ನನ್ನ ಒಂದು ಬಯಕೆ, ಬಟ್ that's fine, ಆಗುತ್ತೆ ಕೆಲವೊಮ್ಮೆ. ಅದೊಂದು ಪಾಠ ನಮಗೆ. ಸೊ ಹಾಗಾಗಿ ಈ ರೆಕಾರ್ಡಿಂಗ್ ಈಗ ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಅಂದರೆ ತುಂಬ ಪ್ರಮುಖವಾದಂಥ ಒಂದು ವಿಚಾರ ನಾವು ಮಾತಾಡ್ತಾ ಇದ್ದೀವಿ. ಅದೇನು? Become an inverse paranoid. ಏನು ಪ್ಯಾರನಾಯ್ಡ್ ಅಂದರೆ? ಪ್ಯಾರನಾಯ್ಡ್ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಬೇರೆ ಎಲ್ಲ ಜನರು ಸುತ್ತಮುತ್ತಲಿರೋರೆಲ್ಲರೂ ನನ್ನ ಬಗ್ಗೆ ಏನೋ ಪಿತೂರಿ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ಳೋದು, ಸಂಶಯಾಸ್ಪದವಾಗಿರೋದು. ಅಂದರೆ ಅವರೆಲ್ಲ ನನ್ನ ನಾಶ ಮಾಡೋಕ್ಕೋಸ್ಕರನೇ ಪಣ ತೊಟ್ಟಿರೋ ಥರ. ಅದು ಕಚೇರಿಯಲ್ಲಿರ್ಬೋದು, ಮ್ಯಾನೇಜರ್ ಇರ್ಬೋದು, ಕಲೀಗ್ಸ್ ಇರ್ಬೋದು, ಬೇರೆ ಯಾರು ನನಗೆ ಏನೂ ತಪ್ಪನ್ನ ಕಂಡುಹಿಡಿಯೋದು ಹೇಳ್ಕೊಡಲ್ಲ, ನನಗೇನು ಕೆಲಸ ಗೊತ್ತಿಲ್ಲ ಅಂತ ಪ್ರೂವ್ ಮಾಡೋಕ್ಕೆ ಕಾಯ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋದು, ಅಥವಾ ನನಗೆ ಬೆಳೆಯೋಕ್ಕೆ ಬಿಡದೇ ಇರೋವಂಥದ್ದು ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ಳೋದು, ಮನೆಯಲ್ಲಿ ಯಾರೂ ನನಗೆ ಗೌರವ ಕೊಡಲ್ಲ, ನಿನಗೇನು ಗೊತ್ತಿಲ್ಲ ಅಂತ ಹೇಳೋಕ್ಕೆ ಕಾಯ್ತಾ ಇದ್ದಾರೆ, ತಪ್ಪನ್ನ ತೋರ್ಸೋಕ್ಕೆ ಕಾಯ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋದು, ಇಲ್ಲೂ ಗೌರವ ಸಿಗದೇ ಇರೋ ಥರ ಮಾಡುತ್ತಾರೆ ಅಂತ ಅಂದ್ಕೊಳ್ಳೋದು, ಬಂಧು ವರ್ಗದವರು ಅದೇ ರೀತಿ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ಳೋದು, ವ್ಯಾಪಾರದಲ್ಲಿ ಕಾಂಪಿಟೇಟರ್ಸು ಜನ ಅವರೆಲ್ಲರೂ ನನಗೆ ಗೊತ್ತಿರೋ ಸ್ನೇಹಿತರು ಕೂಡ ನಾನು ಸೋಲ್ಲಿ, ಉದ್ಧಾರ ಆಗದೇ ಇರಲಿ, ಕೆಲವೊಬ್ಬರು ಮನೆಯವರು ಕೂಡ ನನ್ನ ಬಗ್ಗೆ ಬೇರೆ ಥರ ಅನ್ಕೋತಾರೆ ಅಂತ ಅಂದ್ಕೊಳ್ಳೋದು. ಒಟ್ಟಾರೆ ಹೇಳಬೇಕು ಅಂದರೆ ಇಡೀ ಪ್ರಪಂಚನೇ ನನ್ನ ವಿರುದ್ಧ ನಿಂತಿದೆ ಅಂತ ಅಂದ್ಕೊಂಬಿಡೋದು. ಇದನ್ನು ಪ್ಯಾರನಾಯ್ಡ್ ಅಂತಾರೆ. ಎಷ್ಟು ಜನ ಈ ಒಂದು ಸ್ಪೇಸಲ್ಲಿದ್ದೀರಾ? ನಾನು ಇದ್ದೆ ಈ ಸ್ಪೇಸಲ್ಲಿ ಮುಂಚೆ. ಸೊ ಅದರಿಂದ ಹೊರಗೆ ಬರೋಕ್ಕೆ ತುಂಬಾ ಪ್ರಯತ್ನಪಟ್ಟು ಬರಬೇಕಾಯಿತು. ಸೊ ಇದು ಪ್ರತಿಯೊಬ್ಬರಿಗೂ ಆಗುವಂಥದ್ದು, ಅದು ಸಹಜ ಆದಂಥ ಕ್ರಿಯೆ. ಬಟ್ ಅದರದ್ದೇ ಆದ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಅಷ್ಟೇ. ಓಕೆ, ಇದರಲ್ಲಿ ಏನು ಹೇಳ್ತಾರೆ ಜಾಕ್ ಕ್ಯಾನ್ಫೀಲ್ಡು? ಆರನೇ ಯಶಸ್ಸಿನ ಸವಾಲು. ಮತ್ತೆ ಹೇಳ್ತಾ ಇದ್ದೀನಿ, ಸವಾಲಿದು. ಆ ರೀತಿ ಆಗೋದು ಕಷ್ಟ, ನಾವು ತಿಳ್ಕೊಳ್ಳೋದು ಕಷ್ಟ. ಯಾವ ಥರ ಏನು ಕಷ್ಟ ಬರ್ತಾದೆ ನನ್ನಲ್ಲಿ, ಅದು ಒಳ್ಳೇದಕ್ಕೆ ಅಂತ ತಿಳ್ಕೊಬೇಕು ಅಂತ ಹೇಳ್ತಾರೆ ಇದರಲ್ಲಿ. Inverse Paranoid, ತಿರುವು ಮಾಡೋದು. ನನಗೆ ಜನ ಎಲ್ಲ ನನಗೆ ಪಿತೂರಿ ಮಾಡ್ತಾಯಿದ್ದಾರೆ, ಸಂಚುಡ್ತಾ ಇದ್ದಾರೆ ನನ್ನ ನಾಶ ಮಾಡೋದಕ್ಕೆ, ನನ್ನ ಸೋಲನ್ನು ನೋಡೋಕ್ಕೆ ಅನ್ನೋದ್ರ ಬದಲು ಜನ ಎಲ್ಲ ನನಗೆ ಕೆಲಸ ಮಾಡ್ತಾಯಿದ್ದಾರೆ, ನನಗೇನೋ ಅವಕಾಶ ಸೃಷ್ಟಿ ಮಾಡೋಕ್ಕೆ ಅಂತ ಅಂದ್ಕೊಳ್ಬೇಕು ಅಂತ ಹೇಳ್ತಾರೆ. ಕಷ್ಟ ಅಲ್ವಾ?
ಹಾಗಾಗಿ ಬಟ್ ಅದನ್ನು ಮಾಡಿದಾಗ ಯಶಸ್ಸು ಶತಸಿದ್ಧ. ಹೇಗೆ ನಮ್ಮ ಸ್ಟ್ಯಾಂಡಲ್ಲಿ ಹೇಳ್ತಾರೆ ನೋಡಿ, I always been the opposite of a paranoid. I operate as if everyone is part of a plot to enhance my well being. ನಾನು ಸದಾ ಬೇರೆಯವರು ನನ್ನ ಮೇಲೆ ಪಿತೂರಿ ಮಾಡಿ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಯೋಚಿಸೋ ಬದಲು ಅವರು ನನಗೆ ಒಳ್ಳೆಯದನ್ನು ಮಾಡೋಕ್ಕೆ ಅಥವಾ ನನ್ನಲ್ಲಿನ ನಿಜ ಸಾಮರ್ಥ್ಯವನ್ನು ತೆಗೆಯೋಕ್ಕೆ ಸಹಾಯ ಮಾಡ್ತಿದ್ದಾರೆ ಅಂತ ಯೋಚಿಸ್ತಾ ಇದ್ದೀನಿ. ಎಷ್ಟು ಅದ್ಭುತವಾಗಿದೆ ಅಲ್ಲ? ಎಲ್ಲ ಸಾಧಕರು ಇವತ್ತಿಗೆ ಏನು ಉದ್ಧಾರ ಆಗಿದ್ದಾರೆ, ಯಶಸ್ವಿ ಪರ್ಸನ್ಗಳು ಅಥವಾ ಯಶಸ್ವಿ ಜನರು ಅಥವಾ ಅತ್ಯಂತ ಅದ್ಭುತವಾಗಿ ಒಂದು ರೆಕಾರ್ಡ್ಗಳನ್ನ ಸೃಷ್ಟಿಸಿರೋರು, ಬೆಳೆದಿರೋರು ಎಲ್ಲರೂ ಕೂಡ ಇದೇ ರೀತಿ ಯೋಚನೆ ಮಾಡೋದು. ಎಸ್, ನಮಗೆ ಬೇಕಾಗಿರೋದು ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಬರೀ ಅದ್ರ ಬಗ್ಗೆ ಆತಂಕ, ಚಿಂತೆ, ಭಯದಿಂದ ಯೋಚನೆ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಗೊತ್ತಿರೋದನ್ನೆಲ್ಲ ಏನು ನಮ್ಗೆ ಗೊತ್ತಿರೋ ಇದನ್ನೆಲ್ಲ ವಿದ್ಯೆಗಳನ್ನ ಪ್ರಯೋಗ ಮಾಡಿಕೊಂಡು ಏನೋ ಮುಳುಗೋನ್ಗೆ ಹುಲ್ಕಡ್ಡಿ ಸಿಕ್ಕಿದ್ರೆ ಸಾಕಪ್ಪ ಅಂತ ಹೇಳಿಬಿಟ್ಟು ಹುಲ್ಕಡ್ಡಿ ಹಿಡ್ಕೊಂಡು ನೇತಾಡೋದಲ್ಲ. ಬದಲಿಗೆ ಸರಿಯಾದ ಜ್ಞಾನವನ್ನು ಸಂಪಾದಿಸೋ ಜೊತೆಗೆ ಅದನ್ನು ಅಪ್ಲೈ ಮಾಡೋದು ಮತ್ತು ಎಲ್ಲರಿಗಿಂತ ವಿಭಿನ್ನವಾಗಿ ನಡೆಯುವಂಥದ್ದು ತುಂಬಾ ಮುಖ್ಯ ಸ್ನೇಹಿತರೆ. ಯಾಕಂದ್ರೆ ನಾವು ವಿಭಿನ್ನವಾಗಿ ಒಂದು ಯಶಸ್ಸನ್ನು ಸಾಧಿಸಬೇಕಲ್ಲ, ವಿಭಿನ್ನ ರೀತಿಯಲ್ಲಿ ನಾವು ಗಂಡ ಹೆಂಡತಿಯರ ಸಂಬಂಧ ವೃದ್ಧಿ ಆಗಬೇಕಲ್ಲ, ವಿಭಿನ್ನ ರೀತಿಯಲ್ಲಿ ನಾನು ಅಂದ್ಕೊಂಡಿರೋ ಆ ಒಂದು ಮೊತ್ತ ಹಣನ ಸಂಪಾದಿಸಬೇಕಲ್ಲ, ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ, 3 ವರ್ಷದಲ್ಲೋ, 5 ವರ್ಷದಲ್ಲೋ. ವಿಭಿನ್ನವಾಗಿ ಬೇರೆಯವ್ರಿಗೇನು ಕೈಯಲ್ಲಿ ಸಾಧ್ಯ ಆಗ್ತಾಯಿಲ್ಲ ಆ ರೀತಿ ನನಗೆ ಕೆಲಸದಲ್ಲಿ ಉನ್ನತಿ ಸಿಗಬೇಕಲ್ಲ, ವಿಭಿನ್ನವಾಗಿ ನನಗೆ ಬರಬೇಕಾಗಿರೋ ಸಾಲ ಬರಬೇಕಲ್ಲ, ವಿಭಿನ್ನವಾಗಿ ನಾನು ನನ್ನಲ್ಲಿರೋ ಸಾಲ ತೀರಿಸ್ಬೇಕಲ್ಲ. ಆದರೆ ನಾನು ವಿಭಿನ್ನವಾಗಿ ಮಾಡಬೇಕಲ್ವ? ಬೇರೆಯವರೆಲ್ಲ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋ ಭಾವನೆ ಇದ್ದಾಗ ನಮ್ಮ ಫೋಕಸ್ ಅಲ್ಲಿಗಿರುತ್ತೆ. 9 ತಪ್ಪಿದ್ದೇ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದು ನನಗೆ ನೋವಾಗಿದೆ, ನೋವಾಗಿರೋದು ನಿಜನೇ, ಬೇರೆಯವ್ರು ತೊಂದರೆ ಕೊಟ್ಟಾಗ ನೋವು ಆಗೇ ಆಗುತ್ತೆ. ಬಟ್ ಆ ನೋವು ಯಾವುದು? ಕಾರ್ಬನ್ ಡೈಆಕ್ಸೈಡ್ನ ವಜ್ರ ಮಾಡೋ ನೋವು. ಸಾಣೆ ಹಿಡಿತಾರೆ ಕಾರ್ಬನ್ ಡೈಆಕ್ಸೈಡ್ ಅದು ಅಲ್ವಾ, ಇಂಗಾಲದ ಡೈಆಕ್ಸೈಡ್. ವಜ್ರನೂ ಅದೇ, ಕಲ್ಲಿದ್ದಲು ಅದೇನೆ. ಆ ವಜ್ರ ಮಾಡುವಂತಹ ಏನಂತಾರೆ ಮಿನರಲ್ ಅಂತೇನು ಹೇಳ್ತಾರೆ, ಅದು ಕೂಡ ಇಂಗಾಲದ ಡೈಆಕ್ಸೈಡೇ, ವಜ್ರನೂ ಅದೇ ಕೂಡ. ಅದನ್ನು ಸಾಣೆ ಹಿಡಿದಾಗ ಮಾತ್ರ ವಜ್ರ ಆಗಕ್ಕೆ ಸಾಧ್ಯ, ಇಲ್ಲಾಂದರೆ ಅದನ್ನು ಯಾರೂ ಬೆಲೆ ಕೊಡೋದಿಲ್ಲ. ಹಾಗಾಗಿ ಇವ್ರು ಹೇಳಿದ್ದೇನಪ್ಪ ಅಂತ ಹೇಳಿದ್ರೆ, ನನಗೆ ಜನ ಪಿತೂರಿ ಮಾಡ್ತಾಯಿದ್ದಾರೆ ಅನ್ನೋದನ್ನು ನಾನು ಉಲ್ಟಾ ನೋಡ್ತೀನಿ. ಅಂದರೆ ಪಿತೂರಿ ಮಾಡ್ತಾಯಿದ್ದಾರೆ ಯಾಕೆ? ಒಳ್ಳೇದು ಮಾಡೋದಕ್ಕೆ ಪಿತೂರಿ ಮಾಡ್ತಾಯಿದ್ದಾರೆ ಅಂತ ಅರ್ಥ. ಇನ್ನೊಂದು ಹೇಳ್ತಾರೆ, every negative event contains within if the seed of an equal or greater benefit. Every negative event contains within it the seed of an equal or generate benefit. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲ, ಸ್ವಲ್ಪ ದೊಡ್ಡದು ಮಾಡಲಾ? ಈಗ ಕಾಣುತ್ತಾ? ರೈಟ್. ಪ್ರತಿಯೊಂದು ನಕಾರಾತ್ಮಕ ಘಟನೆಗಳು ಅದಕ್ಕೆ ಸಮಾನಾದಂತಹ ಅಥವಾ ಅದಕ್ಕಿಂತ ದೊಡ್ಡದಾದ ಲಾಭಗಳನ್ನು ಕೊಡುತ್ತೆ ಅಥವಾ ಒಳಗೊಂಡಿರುತ್ತೆ ಅಂತ ನೋಡೋದು. ಎಸ್, ಹೇಗೆ? ಫಾರ್ ಎಕ್ಸಾಂಪಲ್, ನಾನು ಕೆಲಸ ಮಾಡ್ತಾ ಇರ್ತೀನಿ, ಕೆಲಸದಲ್ಲಿ ನನಗೆ ತೃಪ್ತಿ ಇರಲ್ಲ, ಮ್ಯಾನೇಜರ್ ಕಷ್ಟ ಕೊಡ್ತಾ ಇರ್ತಾನೆ, ಕೇಳಿ ಸಂಬಳ ಕೊಡಲ್ಲ, ಮ್ಯಾನೇಜ್ಮೆಂಟು ನನಗೆ ಸಪೋರ್ಟ್ ಮಾಡಲ್ಲ, ಕೊಲೀಗ್ ಸಪೋರ್ಟ್ ಮಾಡಲ್ಲ, ಎನ್ವಿರಾನ್ಮೆಂಟ್ ಪರಿಸರ ತುಂಬ ಕಷ್ಟ ಇರುತ್ತೆ. ಇದು ಕಷ್ಟಕರವಾದಂತಹ ಒಂದು ಪರಿಸ್ಥಿತಿ. ನನಗೆ ಎರಡು ಆಯ್ಕೆ ಇದೆ. ಒಂದು, ಇದೇ ಕಷ್ಟಗಳನ್ನು ಅನುಭವಿಸ್ಕೊಂಡು ಮ್ಯಾನೇಜ್ಮೆಂಟ್ಗೆ ಬೈಕೊಂಡು, ಮ್ಯಾನೇಜರ್ಗೆ ಬೈಕೊಂಡು, ಕೊಲೀಗ್ಸ್ ಹತ್ರ ಮಾತಾಡಿಕೊಂಡು ಸಮಾಧಾನ ಪಟ್ಕೊಳ್ಳೋದು, ಮತ್ತು ಅಲ್ಲೇ ಇರೋದು. ಮತ್ತು ಇನ್ನೊಂದು ಇನ್ಕ್ರಿಮೆಂಟ್ ಬರುತ್ತೆ, ಆವಾಗಲೂ ಪ್ರಮೋಷನ್ ಇಲ್ಲ, ಆವಾಗಲೂ ರೆಕಗ್ನಿಷನ್ ಇಲ್ಲ, ಮತ್ತೆ ಬೈಕೊಂಡು ಜೀವನ ಕಳೆದು ಬಿಡೋದು, ಹಿಂಗೆ ರಿಟೈರ್ಡು ಆಗಿಬಿಡೋದು, ದುಡ್ಡು ಕೊಡಿಡೋಕ್ಕಾಗಿಲ್ಲ, ನಾನು ಅಂದ್ಕೊಂಡಿದ್ದು ಸಾಧಿಸೋಕ್ಕಾಗಿರಲ್ಲ. ಬಟ್ ಪ್ರತಿದಿನ ನೋವನ್ನು ಅನುಭವಿಸಿ ಕೆಲಸ ಮಾಡೋದು. ಎರಡನೇ ಅವಕಾಶ, the moment ನನಗೆ ಕಷ್ಟ ಆಗ್ತಿದೆ ಅಂದಿದ ತಕ್ಷಣ ಏನು ಮಾಡ್ತೀನಿ, ನನಗೆ ಗೊತ್ತಿಲ್ಲದೇ ರೆಟಿಕ್ಯುಲರ್ ಆ್ಯಕ್ಟಿವಿಟಿ ಸಿಸ್ಟಮ್ ಓಪನ್ ಆಗುತ್ತೆ. ಓಪನ್ ಆಗಿ ಬೇರೆ ಕೆಲಸ ಮಾಡೋಕ್ಕೆ ಪ್ರಯತ್ನ, ಬೇರೆ ಕೆಲಸದ ಕಡೆ ನೋಡೋ ಕಡೆ, ಹುಡ್ಕೋಕ್ಕೆ ಕಡೆ ನನ್ನ ಪ್ರೇರೇಪಣೆ ನೀಡುತ್ತೆ. ಬೇರೆ ಕಡೆ ಕೆಲಸ ಹುಡ್ಕೋ ಪ್ರೇರೇಪಣೆ ನೀಡಿದಾಗ ನಾನು ಬೇರೆ ಕಡೆ ಅಪ್ಲೈ ಮಾಡ್ತೀನಿ, ಇಂಟರ್ವ್ಯೂಗಳಿಗೆ ಹೋಗ್ತೀನಿ, ಇದಕ್ಕಿಂತ ಚೆನ್ನಾಗಿರೋ ಕೆಲಸ, ಇದಕ್ಕಿಂತ ಸಂಬಳ ಹೆಚ್ಚಾಗಿರೋ ಕೆಲಸ, ಪ್ರಮೋಷನ್ ಇರುವಂತಹ ಕೆಲಸ ನಮಗೆ ಸಿಕ್ಬಿಡುತ್ತೆ. ಎಸ್ ಆರ್ ನೋ ಆಗಿದೆ ನಿಮಗೆಲ್ಲ? ಮನೇಲಿ ಸಂಬಂಧನೂ ಅಷ್ಟೆ, ಗಂಡನಿಗೆ ಅನ್ನಿಸ್ತಾ ಇರುತ್ತೆ, ಹೆಂಡ್ತಿ ಮಾತು ಕೇಳಲ್ಲ, ಹೆಂಡ್ತಿಗೆ ಅನಿಸ್ತಾ ಇರುತ್ತೆ, ಗಂಡ ಮಾತು ಕೇಳಲ್ಲ, ಗೌರವನೂ ಕೊಡಲ್ಲ, ಮನಸ್ತಾಪ, ಮೇಲ್ ಮಾತ್ರ ನಗ್ತಾ ನಗ್ತಾ ಇರೋದು, ಒಳಗಡೆ ಗ್ಯಾಪು. ಅದನ್ನು ಹಾಗೇ ಬಿಟ್ಟರೆ ಮುಂದೆ ಒಂದಿನ ಆ ಗ್ಯಾಪ್ ದೊಡ್ಡದಾಗಿ ಒಂದು ಆಟಮ್ ಬಾಂಬ್ ಥರ ಬರ್ಸ್ಟ್ ಆಗುತ್ತೆ, ಪರಿಸ್ಥಿತಿ ವಿಕೋಪಕ್ಕೋಗುತ್ತೆ ಅಲ್ವಾ? ಅದೇ ಈಗ ಈ ಒಂದು ಹಂತದಲ್ಲೇ ಯಾವಾಗ ಮನಸ್ತಾಪ ಮೂಡಿದೆ ಅಂತ ಗೊತ್ತಾಗ್ತಾ ಇದ್ದಾಗಲೇ ಅದು ಕಷ್ಟಕರ ಪರಿಸ್ಥಿತಿ. ಈಗ ನಾನೇನೋ ಡಿಫ್ರೆಂಟಾಗಿ ಮಾಡಬೇಕು ಅಂಥೇಳಿ ಯೋಚನೆ ಮಾಡಿ ತನ್ನ ವ್ಯಕ್ತಿತ್ವದಲ್ಲಿ ಸ್ವಲ್ಪ ಬದಲಾವಣೆ ತರೋ ಪ್ರಯತ್ನ ಮಾಡಿಸುತ್ತಲ್ಲ, ಅದು ಒಳ್ಳೆಯದು. ಆ ರೀತಿ ಯೋಚನೆ ಮಾಡಬೇಕು ನಾವು. ಓಕೆ, ಈ ಥರ ಏನೋ ನನ್ನ ಗಂಡ ನನ್ನ ಬಗ್ಗೆ ಏನೋ ಗೌರವ ಕೊಡ್ತಾ ಇಲ್ಲ ಅಂದಾಗ ಇದರಲ್ಲಿ ನನ್ನ ಪ್ಲಸ್ ಪಾಯಿಂಟ್ ಏನಿರ್ಬೋದು, ಯಾಕೆ ಕೊಡ್ತಾ ಇಲ್ಲ, ನಾನೇನು ಮಾಡ್ಬೋದು?
ನನ್ನಲ್ಲಿ ಗೌರವ ಕೊಡೋ ಥರ ಏನು ಮಾಡ್ಬೋದು, ನನ್ನ ಹೆಚ್ಚು ಪ್ರೀತಿ ಮಾಡೋ ಥರ ಏನು ಮಾಡ್ಬೋದು, ನನ್ನಲ್ಲಿರೋ ಆ ಗುಣ ಯಾವುದು, ಅದನ್ನು ಸಾಯಿಸೋಣ, ಅದು ಇಷ್ಟ ಆಗದಿರೋ ಗುಣನ ಇಷ್ಟ ಆಗಿರೋ ಗುಣ ತಗೊಳ್ಳೋಣ ಅಂತ ಒಳ್ಳೆ ಗುಣ ಕಲಿಯೋ ಸಾಧ್ಯತೆಯೂ ಇರುತ್ತೆ. ಇಲ್ಲಾಂದರೆ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇನ್ನೂ ಒಂದು ವ್ಯಕ್ತಿತ್ವನ ತನ್ನ ಮೇರು ಮಟ್ಟಕ್ಕೆ ಕೊಂಡೋಗುವಂತಹ ಕೆಲವೊಂದು ಗುಣಗಳನ್ನು ಕಲಿಯೋ ಸಾಧ್ಯತೆಯೂ ಇರುತ್ತೆ. ಆಗ ನಾವು ಪರ್ಮನೆಂಟಾಗಿ ಗಂಡ ನಮ್ಮ ಬಗ್ಗೆ ಯಾವತ್ತೂ ಆ ರೀತಿ ಮಾತಾಡದಿರೋ ಎತ್ತರಕ್ಕೆ ಬೆಳೆದು ಬಿಡ್ತೀವಿ. ಅದೇ ರೀತಿ ಹೆಂಡತಿಯಿಂದ ಗಂಡನಿಗೂ ಅದೇ ರೀತಿ ಆಗುತ್ತೆ, ಗೌರವ ಸಿಗುತ್ತೆ. ಹೆಂಡತಿನ ಯಾವ ರೀತಿ ನೋಡ್ಕೋಬೇಕು ಅಥವಾ ಹೆಂಡತಿಗೆ ಆ ರೀತಿ she should feel valued, ಆಕೆಗೆ ಒಂದು ಗೌರವ ಸ್ಥಾನಮಾನ ಹೇಗೆ ಕೊಟ್ಟರೆ ನನಗೂ ಹೇಗೆ ಗೌರವ ಸಿಗುತ್ತೆ ಅನ್ನೋದು ಗೊತ್ತಾಗಿ ಆ ಒಂದು ನೆಗೆಟಿವ್ ಫೀಡ್ಬ್ಯಾಕ್ ಬಂದಿದ್ದರು ಹೆಂಡತಿ ಕಡೆಯಿಂದ ಅದನ್ನು ಪಾಸಿಟಿವ್ ಆಗಿ ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡಿ ವರ್ಕ್ ಮಾಡಿದಾಗ ಸಂಬಂಧ ಗಟ್ಟಿಗೊಳ್ಳುತ್ತೆ. ಅದೇ ರೀತಿ ನನಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಎಲ್ಲ ಯಾವ ಕಡೆಯೂ ಕೆಲಸ ನನಗೆ ಸೆಟ್ ಆಗ್ತಾಯಿಲ್ಲ ಅಂದಾಗ ನನ್ನ ಪ್ಯಾಷನ್ ಏನಿದೆ, ಮೋಸ್ಟ್ಲಿ ನನಗೆ ಬಿಸ್ನೆಸ್ ಮಾಡೋಕ್ಕೆ ಇಷ್ಟ ಇರ್ಬೋದು, ಮನಸ್ಸು ಒಲವು ಆ ಕಡೆ ಎಳಿತಾ ಇರ್ಬೋದು, ಇಲ್ಲೆಲ್ಲ ಕಷ್ಟ ಆಗ್ತಿದೆ ಅಂತ ಇಲ್ಲೇ ಒದ್ದಾಡೋದಲ್ಲ, ಶಿಫ್ಟಾಗಿ ಬಿಸ್ನೆಸ್ ಮಾಡೋಕ್ಕೆ ಶುರು ಆಗೋದು. ಬಿಸ್ನೆಸ್ ಮಾಡಿದ್ರೆ ಯಾವುದಿರ್ಬೋದು, ಒಂದು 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 ಸಂಗೀತ ಹೇಳ್ಕೊಡೋದಿರ್ಬೋದು, ಒಂದು ಡ್ರಾಯಿಂಗ್ ಹೇಳ್ಕೊಡೋದಿರ್ಬೋದು, ಒಂದು ಏನು ಡ್ಯಾನ್ಸ್ ಹೇಳ್ಕೊಡೋದಿರ್ಬೋದು, ಅಥವಾ ಏನೇ ಒಂದು ಹೀಲಿಂಗ್ ಮಾಡೋವಂಥದ್ದು ಬೇರೆಯವ್ರಿಗಿರ್ಬೋದು, ಒಂದು ಕೋಚಿಂಗ್ ಮಾಡೋಂತಿರ್ಬೋದು, ಒಂದು ಟೀಚಿಂಗ್ ಮಾಡೋಂತಿರ್ಬೋದು, ಅಥವಾ ನಾನಾ ಥರ ವಿಧಗಳಿವೆ. ಅದನ್ನೆಲ್ಲ ಮಾಡುವಂತಹ ಒಂದು ಪ್ರಯತ್ನಕ್ಕೆ ನಾವು ಮುಂದುವರಿತೀವಿ. ಆಗ ನಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ. ಸಾರ್ನು ಸ್ವಲ್ಪ ಯೋಚನೆ ಮಾಡಿ, ಡೀಪಾಗಿ ಇಳಿರಿ. ನಮಗೇನು ಕೆಟ್ಟದಾಗ್ತಿದೆ ಸುತ್ತಮುತ್ತ, ಅದು ಎಲ್ಲೋ ಒಂದು ಕಡೆ ನೋಡಿದ್ರೆ ನಮಗೆ ಒಳ್ಳೆಯದೇ ಮಾಡೋಕ್ಕೆ ಆಗ್ತಾಯಿದೆ. ನಮ್ಮಲ್ಲಿರುವ ನಿಜ ಸಾಮರ್ಥ್ಯನ ಹೆಕ್ಕಿ ತೆಗೆಯೋ ಒಂದು ಪ್ರಯತ್ನಕ್ಕೆ ಅವೆಲ್ಲ ಕೊಡುಗೆ ನೀಡ್ತಾ ಇದ್ದಾವೆ. ಇಲ್ಲ ನನಗೆ ಆ ಪರಿಸ್ಥಿತಿ ತರಲಿಲ್ಲ ಅಂದರೆ ನಾನು ಆ ಸಾಮರ್ಥ್ಯನೇ ತಿಳ್ಕೊಳ್ಳೋ ಪರಿಸ್ಥಿತಿನೇ ನನಗೆ ಬರಲ್ಲ. ನನ್ನ ನಿಜ ಸಾಮರ್ಥ್ಯ ಏನು, ಸ್ವಸಾಮರ್ಥ್ಯ ಏನು, ಅದು ಒಳಗೆ ಕೂತಿರುತ್ತೆ, ಮೇಲೆ ಬರಲ್ಲ ಅಲ್ವಾ? ಹಾಗಾಗಿ ಇದೆಲ್ಲ ಒಂದು ಅವಕಾಶಗಳು, ಸುವರ್ಣ ಅವಕಾಶಗಳು, ಆಪರ್ಚುನಿಟಿಗಳು ಅಂತ ನೋಡಬೇಕು ಅಂತ ನಮ್ಮ ಜಾಕ್ ಕ್ಯಾನ್ಫೀಲ್ಡ್ ಹೇಳ್ತಾರೆ. Look for the opportunity in everything. ಪ್ರತಿಯೊಂದರಲ್ಲೂ ಅವಕಾಶಗಳನ್ನು ನೋಡಿ, ಪ್ರತಿಯೊಂದರಲ್ಲೂ ನೋಡಿ ಸಿಗತ್ತೆ, ಪ್ರತಿಯೊಂದರಲ್ಲೂ. ನನಗೀಗ ಕಾಯಿಲೆ ಬಂತು, ಏನು BP ಬಂದ್ಬಿಡ್ತು, ಇದರಲ್ಲೂ ಒಳ್ಳೆಯ ಅವಕಾಶ ನೋಡಿ ಅಂತ ಇದ್ದಾರೆ. ಹೆಂಗೆ?
ಹೆಂಗೆ ನೋಡೋದು? ಏಯ್, ನನಗೆ BP ಕಾಯಿಲೆ ಬಂದಿದೆ, ನೋಡ್ಬೋದು. ಇವಾಗ ನನ್ನ ಕಾಯಿಲೆ ಬಂದಿದೆ ಅಂದಾಗ ನಾನೇನು ಮಾಡ್ತೀನಿ? ಅದಕ್ಕೆ ತಕ್ಕನಾದ ಟ್ರೀಟ್ಮೆಂಟ್ ತೊಗೋತೀನಿ, ಅದಕ್ಕೆ ತಕ್ಕನಾಗಿ ಇವಾಗ ಎಕ್ಸಸೈಸ್ ಶುರು ಮಾಡ್ತೀನಿ. ಇಷ್ಟು ದಿನ ಮಾಡಿರಲ್ಲ ನಾನು. ಏ ಬಿಡು ಮಾಡೋಣ, ನನಗೇನಾಗುತ್ತೆ, ಸಮಯ ಇಲ್ಲ, ಸಮಯ ಇಲ್ಲ ನನಗೆ, TV mobile ನೋಡೋಕ್ಕೆ ಸಮಯ ಹೆಚ್ಚಾಗಿದೆ, 3 ಅವರ್ 4 ಅವರ್. ಎಕ್ಸಸೈಸ್ ಮಾಡೋಕ್ಕಿಲ್ಲ, ಯೋಗ ಮಾಡೋಕ್ಕಿಲ್ಲ, ಮೆಡಿಟೇಷನ್ ಮಾಡೋಕ್ಕಿಲ್ಲ, ನನ್ನ ಬಗ್ಗೆ ಸೆಲ್ಫ್ ಕೇರ್ ಮಾಡೋಕ್ಕಿಲ್ಲ, ಬೇರೆಯವ್ರ ಬಗ್ಗೆನೇ ಯೋಚನೆ, ಬೇರೆಯವ್ರ ಬಗ್ಗೆನೇ ತ್ಯಾಗ. ಈಗ ಡಾಕ್ಟರ್ ನಿನಗೆ BPನೋ ಶುಗರು ಬಂದಿದೆ ಅಂದರೆ ಆವಾಗ ದೇಹದ ಆರೋಗ್ಯದ ಕಡೆ ಗಮನ ಹೋಗುತ್ತೆ. ಆಗ ನಾವು ವಾಕಿಂಗ್ ಶುರು, ಡಯಟ್ ಶುರು, ನೀರು ಕುಡಿಯೋದೇನು, ಟೈಮ್ ಸರಿಯಾಗಿ ಇದು ಮಾಡೋದೇನು, ಎಲ್ಲ ಶುರು. ಎಸ್ ಸರ್, ನಾವು ಆಗತ್ತೆ ಅಲ್ವಾ? ಇದು ಯಾಕೆ ಕ್ಯಾನ್ಸರ್ ಬಂದಿರೋರು ಕೂಡ ಹೇಳ್ತಾರೆ ಲೇಖಕರು, ಕ್ಯಾನ್ಸರ್ ಬಂದಾಗಲೂ ನಮ್ಗೆ ಗೊತ್ತಿಲ್ಲದೆ ಇರೋವಂತಹ ಒಂದು ಜೀವನವನ್ನು ನಾವು ಕಲಿಯೋಕ್ಕೆ ಒಂದು ಹೆಜ್ಜೆ ಇಟ್ಬಿಡ್ತೀವಿ. ಯಾವತ್ತು ಮಾಡದೇ ಇರೋಂತಹ ಎಕ್ಸಸೈಸ್ಗಳು ಮಾಡೋಕ್ಕೆ ಶುರು ಮಾಡ್ತೀವಿ, ಯಾವತ್ತು ಮಾಡದೇ ಇರೋಂತಹ ಒಳ್ಳೆ ಡಯೆಟ್, ಆಹಾರ ಪಥ್ಯಕ್ರಮಕ್ಕೆ ನಾವು ಒಳಗಾಗ್ತೀವಿ. ಅದರಿಂದ ಮುಂದೆ ಯಾವುದೋ ದೊಡ್ಡ ಕಾಯಿಲೆ ಬರೋದು ತಪ್ಪೋ ಸಾಧ್ಯತೆ ಇದೆ. ಕ್ಯಾನ್ಸರು ಕ್ಯೂರ್ ಆಗುತ್ತೆ ಪಥ್ಯದಿಂದ, ಮತ್ತು ಆ ಜೀವನ ಮುಂದುವರಿಸ್ಕೊಂಡಾಗ ನಮ್ಮ ಮುಂದೆ ಆಗೋ ದೊಡ್ಡ ಅನಾಹುತ ತಪ್ಪುತ್ತೆ. ಆ ಮೆಡಿಟೇಷನ್ ಕಲ್ತ್ಬಿಡ್ತೀವಿ, ಮೈಂಡ್ ಕಂಟ್ರೋಲು ಬರುತ್ತೆ, ಅಲ್ಲಿವರೆಗೆ ನಮ್ಗೆ ಅವಶ್ಯಕತೆ ಇರಲ್ಲ. ನೋಡಿ ಎಷ್ಟು ಅದ್ಭುತವಾಗಿ ಹೇಳ್ತಾರೆ, ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಸೊ ಸ್ನೇಹಿತರೆ, ಆದರೆ ನಾವು Inverse Paranoid ಆಗಬೇಕು. ಓಕೆ, ಒಂದು ಕಥೆ ಹೇಳ್ತೀನಿ ಇದಕ್ಕೆ ಚಿಕ್ಕದಾಗಿ ಚೊಕ್ಕವಾಗಿ. ಆಗೋದೆಲ್ಲ ಒಳ್ಳೆಯದಕ್ಕೆ ಆಗತ್ತೆ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ. ಹಿಂದೆ ಒಬ್ಬ ರಾಜ ಇದ್ನಂತೆ, ಅವನು ಪ್ರಜೆಗಳ ಯೋಗಕ್ಷೇಮ ನೋಡ್ತಾ ಇದ್ದಂತೆ. ನಿಮಗೂ ಗೊತ್ತಿರುತ್ತೆ ಈ ಕಥೆನ, ಈಗ ಅದು ತುಂಬ ಪ್ರಸ್ತುತ, ಅದಕ್ಕೋಸ್ಕರ ಬೇಗ ಹೇಳ್ತೀನಿ. ಅವನ ಕೆಲಸ ಏನು? ಪ್ರಜೆಗಳನ್ನು ಸುಭಿಕ್ಷವಾಗಿ ನೋಡ್ಕೊಳ್ಳೋದು, ತೊಂದರೆ ಇಲ್ಲದಿರೋ ಥರ ಅವ್ರನ್ನ ಭದ್ರತೆನ ಜವಾಬ್ದಾರಿ ತಗೊಳ್ಳೋದು. ಆಗೇನಾಗ್ತಿತ್ತು, ಆಗೆಲ್ಲ ಕ್ರೂರ ಮೃಗಗಳ ಕಾಟ, ಪ್ರಜೆಗಳು ಒಂದು ಹುಲಿ ಕಾಟ ಶುರು ಆಗಿಬಿಡುತ್ತೆ. ಹೋಗೋ ಬರೋರ್ನೆಲ್ಲ ಸ್ವಲ್ಪ ಕಾಡು ಹತ್ರ ಹೋದಾಗೆಲ್ಲ ಅಟ್ಯಾಕ್ ಮಾಡುತ್ತೆ. ಬಂದು ಹೇಳ್ತಾರೆ, ರಾಜರೇ ಈ ಥರ ನಮಗೆ ತೊಂದರೆ ಕೊಡ್ತಾಯಿದೆ ಹುಲಿ, ಅದನ್ನೇನಾದರೂ ಮಾಡಿ. ಓಕೆ, ಬೇಟೆಗೆ ಹೋಗೋಣ ಅಂತ ಮಂತ್ರಿನ ಕರೀತಾನೆ. ಬನ್ನಿ ಬೇಟೆಗೆ ಹೋಗೋಣ ಇವತ್ತು, ಆ ಹುಲಿನ ಕೊಂದು ಜನರಿಗೆ ಒಳ್ಳೇದು ಮಾಡೋಣ. ಸರಿ ರಾಜರೇ ಹೋಗೋಣ ಅಂದಾಗ ಇಬ್ಬರು ಆಯುಧಗಳನ್ನ ರೆಡಿ ಮಾಡ್ತಾ ಇರ್ತಾರೆ. ಆಕಸ್ಮಿಕವಾಗಿ ರಾಜ ಬಿಲ್ಲೆತ್ಕೊಂಡಾಗ ಅವನ ಕೈಗೆ ತಾಕ್ಬಿಡುತ್ತೆ, ಹೆಬ್ಬೆರಳು ಕಟ್ಟಾಗ್ಬಿಡುತ್ತೆ. ಅರ್ಧ ಕಟ್ಟಾಗುತ್ತೆ ಅಂದರೆ ಒಳಗಡೆ ಹೋಗಿ ದೀಪ ರಕ್ತ ಬರುತ್ತೆ, ನೋವಾಗುತ್ತೆ, ಕಿರ್ಚ್ಕೊಂತಾನೆ ರಾಜ. ಏನ್ರಿ ಮಂತ್ರಿಗಳು ಈ ಥರ ಆಗೋಯ್ತು, ಇವತ್ತು ಬೇಟೆಗೆ ಹೋಗಬೇಕು, ನಾ ಈ ಹೋಗೋ ದಿನ ಈ ಥರ ಆಗ್ಬಿಡ್ತಲ್ಲ, ಏನು ಮಾಡೋದು ಅಂತ ಹೇಳ್ತಾನೆ. ಅದಕ್ಕೆ ಮುಖ್ಯಮಂತ್ರಿ ಅಥವಾ ಮಂತ್ರಿ ಏನು ಹೇಳ್ತಾರೆ, ಮಹಾಸ್ವಾಮಿ ಆಗೋದೆಲ್ಲ ಒಳ್ಳೇದಕ್ಕೆ. ರಾಜಗೆ ಮಹಾ ಭಯಂಕರ ಕೋಪ ಬಂದ್ಬಿಡುತ್ತೆ, ಏನು ಈ ಥರ ಹೇಳ್ತಾ ಇದ್ದಾನೆ ನೀವು, ನನಗೆ ನೋವಾಗ್ತಾಯಿದೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಕೋಪ ಬಂದ್ಬಿಟ್ಟು ಸೈನಿಕರನ್ನ ಕರೆದು ಇವನ್ನ ಸೆರೆಮನೆಗೆ ಹಾಕಿ ಕತ್ಲು ಕೋಣೆಗೆ ದೂಕಿ ಅಂದ್ಬಿಡ್ತಾರೆ.
ನೂಕಿಸ್ಬಿಟ್ಟ. ಇವನು ನಾನು ಹೋಗ್ತೀನಿ ಇವತ್ತು, ಅದನ್ನು ಸಂಹಾರ ಮಾಡಲೇಬೇಕು, ಬೇಟೆ ಆಡಲೇಬೇಕು ಹುಲಿನ ಅಂತ ಬೇಟೆಗೆ ಹೊರಡ್ತಾನೆ. ಬೇಟೆಗೆ ಹೊಡೆದಾಗ ಏನಾಗುತ್ತೆ, ಹುಲಿ ಸಿಗುತ್ತೆ. ಅದರಿಂದ ಚೇಸ್ ಮಾಡಿಕೊಂಡು ಈ ಸೈನಿಕರ ಮೂರು ಗುಂಪು ಬೇರೆ ಬೇರೆ ಕಡೆ ಹೋಗ್ಬಿಡುತ್ತೆ. ರಾಜನು ಹುಲಿನ ಚೇಸ್ ಮಾಡಿಕೊಂಡು ದಟ್ಟ ಅಡವಿಯ ಮಧ್ಯೆ ಬಂದ್ಬಿಡ್ತಾನೆ. ದಾರಿ ತಪ್ಪಿ ಹುಲಿ ಸಿಗ್ತಾ ಇಲ್ಲ. ಆ ಸಮಯಕ್ಕೆ ಅಲ್ಲೊಂದು ಒಂದು ಬಲೆ ಹಾಕಿರ್ತಾರೆ ಕಾಡು ಮನುಷ್ಯರು, ಕಾಡುವಾಸಿಗಳು. ಆ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ಅವರು ರಾಜನ ಹಿಡ್ಕೊಂಡು ತಮ್ಮ ಬಿಡಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಅವರ ಒಂದು ಆಚರಣೆ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಹೊಸ ವ್ಯಕ್ತಿ ಬಂದರೆ ಅವನನ್ನು ದೇವ್ರಿಗೆ ಬಲಿ ಕೊಡುವಂಥದ್ದು, ಕೊಟ್ಟರೆ ಅವ್ರಿಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಪ್ರತೀತಿ, ನಂಬಿಕೆ. ಅದೇ ರೀತಿ ಅವನು ಬಲಿಗೆ ಸಿದ್ಧತೆ ಮಾಡಿ ಬಲಿಪೀಠಕ್ಕೆ ಕರ್ಕೊಂಡು ಹೋಗ್ತಾರೆ. ಪೂಜಾರಿ ಬರ್ತಾನೆ. ಇನ್ನೇನು ಕತ್ತರಿಸ್ಬೇಕು, ಪೂಜಾರಿ ರಾಜನ ಕೈಯಲ್ಲಿರುವ ಗಾಯನ ಪಟ್ಟಿನ ಗಮನಿಸ್ತಾನೆ. ರಾಜನಿಗೆ ಏನಿದು ಅಂತ ಕೇಳ್ತಾನೆ. ಗಾಯ ಅಂತಾನೆ. ಆ ಪೂಜಾರಿ ನಿಲ್ಲಿಸಿ ಅಂತಾನೆ. ಯಾಕಂದರೆ ಅವರ ಆಚರಣೆ ಪ್ರಕಾರ ಒಬ್ಬ ವ್ಯಕ್ತಿನ ಬಲಿ ಕೊಡಬೇಕು ಅಂದರೆ ಅವ್ನಿಗೆ ಯಾವುದೇ ಒಂದು ರೀತಿಯ ಗಾಯಗಳಾಗಲಿ ಊನಾಗಿ ಆಗಿರಬಾರ್ದು. ಹಾಗಿದ್ರೆ ಅದು ಅಶುದ್ಧ, ದೇವರು ಕೋಪ ಮಾಡ್ಕೋತಾನೆ ಅನ್ನೋ ಒಂದು ನಂಬಿಕೆ ಅವ್ರಿಗಿರುತ್ತೆ. ಹಾಗಾಗಿ ಅವನೇನು ಮಾಡ್ತಾನೆ, ಇವನ್ನ ವಧೆ ಮಾಡೋ ಹಾಗಿಲ್ಲ, ಬಿಟ್ಟು ಕಳಿಸಿ ಅಂತ ಕಳಿಸ್ಬಿಡ್ತಾರೆ. ರಾಜ ಬದುಕದೆಯಾ ಬಡಜೀವೇ ಅಂತ ವಾಪಸ್ ಬರ್ತಾನೆ. ಮತ್ತೆ ತಮ್ಮ ಸೈನ್ಯನ ಸೇರಿಕೊಂಡು ಅರಮನೆಗೆ ಬಂದು ಮೊಟ್ಟ ಮೊದಲೇ ನೆನಪಾಗೋದು ಮಂತ್ರಿನ, ಫಸ್ಟ್ ಅವನ್ನ ಕರೆಸಿ ಅಂತಾನೆ. ಮಂತ್ರಿನ ಕರೆಸ್ಬಿಟ್ಟು, ಅಲ್ಲಪ್ಪ ನೀನು ಹೇಳಿದ ನಿಜ, ಆಗೋದೆಲ್ಲ ಒಳ್ಳೆಯದೇ ಆಯಿತು ಅಂತ, ಬೆಳಗ್ಗೆ ಗಾಯ ಆಗಿದ್ದಕ್ಕೆ ಇವಾಗ ನನ್ನ ಪ್ರಾಣ ಉಳೀತು, ನೀನು ಹೇಳೋದು ನಿಜ, ನನಗೆ ಕ್ಷಮಿಸ್ಬಿಡಪ್ಪ ಅಂತಾನೆ. ಮಹಾಮಂತ್ರಿ ಯಾವುದು ಸ್ವಾಮಿ? ಆಗ ರಾಜ ಹೇಳ್ತಾನೆ, ಓಕೆ ನನಗೇನೋ ಸರಿ ಆಯಿತು, ಗಾಯ ಆಯಿತು, ನಾನು ಹೋದೆ, ಸಿಕ್ಕಾಕೊಂಡೆ, ಕೊಲ್ಲದೆ ಬಿಟ್ಟರು, ನನ್ನ ಪ್ರಾಣ ಉಳೀತು. ಬಟ್ ನಿನಗೇನಾಯಿತು? ನೀನು ಇಷ್ಟೊತ್ತು ಬೆಳಗಿಂದ ಸಂಜೆ ಗಂಟೆ ಕತ್ಲೆ ಕೋಣೆಯಲ್ಲಿ ಕೂತಿ ಅನುಭವಿಸ್ದಲ್ಲ ಶಿಕ್ಷೆ, ಅದಕ್ಕೇನು ಮಾಡ್ತೀಯಾ, ಅದಕ್ಕೇನು ಹೇಳ್ತೀಯಾ ಅಂತ. ಅದಕ್ಕೆ ಮಂತ್ರಿ ನಗ್ತಾ ಹೇಳ್ತಾನೆ, ಸ್ವಾಮಿ ನನ್ನ ಪ್ರಾಣನೂ ಉಳಿದಿದೆ ಅಂತಾನೆ. ಹಾಂ, ಹೇಗೆ ಅಂದರೆ, ಈಗ ನಾನು ಏನೂ ಗಾಯ ಇಲ್ಲ, ನಿಮ್ಮ ಜೊತೆ ಬಂದಿದ್ದರೆ ಅಲ್ಲಿ ಸಿಕ್ಕಾಕೊಂಡಿದ್ರೆ ನಿಮ್ಮನ್ನು ಬಿಟ್ಬಿಡೋರು ಗಾಯ ಇದೆ ಅಂತ, ನನ್ನನ್ನು ವಧೆ ಮಾಡೋರು, ಹಾಗಾಗಿ ನನ್ನ ಪ್ರಾಣ ಉಳಿದಿದೆ ಅಂತ. ಆಗ ರಾಜ, ಓ ಕರೆಕ್ಟ್ ಹೇಳೋದು ಸರಿ ಅಂತೇಳಿ ಒಪ್ಕೋತಾನೆ. ಸೊ ಸ್ನೇಹಿತರೆ, ಹೀಗೆ ನಮ್ಗೆ ಏನೇ ಕಷ್ಟ ಆದರೂ ಯಾವುದೋ ಒಂದು ಒಳ್ಳೆಯ ಒಂದು ಉದ್ದೇಶದಿಂದ ಆಗಿದೆ ಮತ್ತು ಆ ಒಳ್ಳೆಯ ಒಂದು ಅವಕಾಶ ನಮಗೋಸ್ಕರ ಕಾದಿದೆ. ಸ್ನೇಹಿತರೆ, ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಇವತ್ತು ಈ ಒಂದು ಎಕ್ಸಸೈಸ್ ಮಾಡಿ 5 ವಿಚಾರಗಳನ್ನ ಚಿಕ್ಕ ವಯಸ್ಸಿಂದ ಇವಾಗವರೆಗೂ ಆಗಿರೋದನ್ನು ಲಿಸ್ಟ್ ಮಾಡಿ. ತುಂಬ ಕಷ್ಟ ಆಗಿರುತ್ತೆ, ಅದಕ್ಕೇನೋ ಅನುಕೂಲ ಆಗಿರುತ್ತೆ, ಯೋಚನೆ ಮಾಡಿ ಮಾಡಿ. ಕಷ್ಟ ಆಗಿರುತ್ತೆ ಬಟ್ ಅನುಕೂಲನೂ ಆಗಿರುತ್ತೆ, ಅದನ್ನು ಲಿಸ್ಟ್ ಮಾಡಿ. ಅದೇ ರೀತಿ ಈಗ ನಿಮಗೆ ಕಷ್ಟ ಆಗ್ತಿರೋ ಅಂಶಗಳನ್ನು ಬರೀರಿ. ಒಂದು ಅದರ 5. ಈ 5 ಅಂಶಗಳಲ್ಲಿ ಏನು ಕಷ್ಟ? ಅದು ಫೈನಾನ್ಸ್ ಕಷ್ಟ ಇರ್ಬೋದು, ಸಂಸಾರದ ಕಷ್ಟ ಇರ್ಬೋದು, ವೃತ್ತಿ ಕಷ್ಟ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಆರೋಗ್ಯದಿರ್ಬೋದು. ಅದರಲ್ಲಿ ಏನು ಅವಕಾಶ ಇದೆ ಇರಬಹುದು ಅನ್ನೋದನ್ನು ಯೋಚನೆ ಮಾಡಿ. ಮಾಡೋಕ್ಕೆ ಕಷ್ಟ ಇರ್ಬೋದು, ಆದರೆ ಅದು ಮಾಡಬೇಕು. ಅದೇ ಚಾಲೆಂಜ್, ಅದೇ ಸವಾಲು. ಈ 64 ಚಾಲೆಂಜ್ಗಳನ್ನ ತಗೊಂಡು 64 ದಿನನೂ ಮಾಡಿ ಆನಂತರ ಯಶಸ್ಸು ಪಡೆಯೋದಲ್ಲ, ಒಂದು ಚಾಲೆಂಜ್ ಮಾಡಿ ಯಶಸ್ಸು ಕೂಡ ಪಡಿಬೋದು. ಅಷ್ಟು ಪವರ್ಫುಲ್ ಇವತ್ತು 64 ಚಾಲೆಂಜಸ್ ನಾವು ಮಾಡ್ತಾರೆ. ಸೊ ಚಾಲೆಂಜ್ ಅಂತ ತಗೊಂಡು ಅಳವಡಿಸ್ಕೋಬೇಕು ಯಾವುದೇ ಆಗಲಿ. ಇವತ್ತಿಗೆ 6ನೇ ದಿನ 6 ಅಂಶಗಳು ಏನು ಕಲ್ತಿದ್ದೀವಿ, 6 ತತ್ವಗಳು, ಸಕ್ಸಸ್ ಪ್ರಿನ್ಸಿಪಲ್ಸ್, ಅದನ್ನು ಈಗಾಗಲೇ ಅಳವಡಿಸ್ಕೊಂಡಿದ್ರೆ ನಿಮಗೆ ರಿಸಲ್ಟ್ ಬರ್ತಾ ಹೋಗಿರುತ್ತೆ. ಗಮನಿಸಿ ಸೂಕ್ಷ್ಮವಾಗಿ ಅದನ್ನು. ಅಫ್ಕೋರ್ಸ್ ನಮ್ಮ ಬುದ್ಧಿ ಯಾವ ರೀತಿ ಇರುತ್ತೆ ಅಂದರೆ, ನಮ್ಮ ಮೆದುಳು ಮಾನವೊಂದು ಯಾವಾಗಲೂ ಕಷ್ಟಗಳನ್ನೇ ನೋಡ್ತಾ ಇರುತ್ತೆ. ಒಳ್ಳೆಯದು ಅಂದರೆ ಕೆಟ್ಟದನ್ನೇ ಭಯದಿಂದ ನೋಡೋದು, ಇದಾಗ್ಬಿಡುತ್ತಾ ಅದಾಗ್ಬಿಡುತ್ತಾ ಇದಾಗುತ್ತೆ ಇದಾಗುತ್ತೆ ಅಂತ. ಒಳ್ಳೆಯದು ಇರುತ್ತೆ, ಅದನ್ನು ಗಮನಿಸಲ್ಲ ನಾವು. ಯಾಕಂದರೆ ಈ ದೊಡ್ಡ ಕಷ್ಟದ ಮುಂದೆ ಒಳ್ಳೆ ಚಿಕ್ಕದಾಗ್ಬಿಟ್ಟು ಕಾಣಿಸುತ್ತೆ. ನಿಜ ಹೇಳಬೇಕಂದ್ರೆ ಆ ಚಿಕ್ಕ ಒಳ್ಳೆಯದೇ ನಮಗೆ ಇದನ್ನು ಮಾಡುವಂಥದ್ದು. ಹಾಗಾಗಿ ಅದನ್ನು ಗಮನಿಸಿ. 5 ನಿಮಗೆ ನೀವೇ ಎಕ್ಸಸೈಸ್ ಮಾಡಿ, ಇದನ್ನು ಮಾಡದೇ ಇರಬೇಡಿ. ಇದನ್ನು ಮಾಡಿದ್ರೆ ನಮಗೆ ನಿಜವಾದ ಒಂದು ಸಾಮರ್ಥ್ಯ, ನಿಮ್ಮ ಸಾಮರ್ಥ್ಯ ಏನು, ಯಾವ ಕಷ್ಟದಲ್ಲಿ ಯಾವ ರೀತಿ ನೀವು ಪುಟಿದೆದ್ದಿದ್ದೀರಿ, ಅದನ್ನು ನಿವಾರಿಸ್ಕೊಂಡ್ರಿ, ಹೇಗೆ ಯಶಸ್ಸನ್ನು ಸಾಧಿಸಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ಯಶೋಗಾಥೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಆ ಗೊತ್ತಾದಾಗ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆದಾಗ ನಿಮ್ಮ ಗಮನ ಜಾಸ್ತಿ ಆಗುತ್ತೆ. ನಿಮ್ಮ ಗಮನ ಜಾಸ್ತಿ ಆದಾಗ ನಿಮ್ಮ ನಿರ್ಧಾರಗಳು, ಡಿಸಿಷನ್ಸ್ ಏನು ತಗೋತೀರಾ ಅದು ಪಕ್ಕಾ ಇರುತ್ತೆ, ಪರ್ಫೆಕ್ಟ್ ಆಗಿರುತ್ತೆ. ಆಗ ಕರೆಕ್ಟಾಗಿರುವಂಥ ಸರಿಯಾದ ನಿರ್ಧಾರಗಳು ತಗೊಳ್ಳೋದ್ರಿಂದ ನಿಮ್ಮ ಯಶಸ್ಸು ನಿಮಗೆ ಸಿಕ್ಕಿಬಿಡುತ್ತೆ. ಸೊ ಇದೊಂದು ಲಿಂಕ್ ಸ್ನೇಹಿತರೆ, ಇದೊಂದು ಲಿಂಕ್, ಚೈನ್, ಸರಪಣಿ. ಆದ್ದರಿಂದ ಇವತ್ತು ಆ ಎಕ್ಸಸೈಸ್ ಮಾಡಿ ಮತ್ತು ಕಮೆಂಟಲ್ಲಿ ಅಪ್ಡೇಟ್ ಮಾಡಿ, ಸರಿನಾ? Thank you. ಇವತ್ತು ನಾನು ನಿಮಗೆ ವಾರಿಯರ್ ಡಿಕ್ಲರೇಷನ್ನ ಮಾಡ್ಸೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದು ರೆಕಾರ್ಡೆಡ್, ನಿಮಗೋಸ್ಕರ ರೆಕಾರ್ಡೆಡ್ ಸೆಷನ್ ನಾನು ಮಾಡ್ತಾಯಿದ್ದೀನಿ. ಈಗ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಬೆಳಿಗ್ಗೆ ಲೈವ್ ಸೆಷನ್ ರೆಕಾರ್ಡಲ್ಲ, ಯಾಕಂದರೆ ಆಗ ಲೈವ್ ಸೆಷನ್ನ ರೆಕಾರ್ಡ್ ಮಾಡೋದನ್ನು ನಾನು ಮರೆತು ಬಿಟ್ಟಿದ್ದೆ. ಹಾಗಾಗಿ ನಿಮಗೋಸ್ಕರ ಉಪಯೋಗ ಆಗಲಿ ಅಂತ ಇದನ್ನು ಬೆಳಿಗ್ಗೆ ಏನು 1 ಅವರ್ ಸೆಷನ್ ಮಾಡಿದ್ವು ಅದನ್ನು ಒಂದು 20 ನಿಮಿಷಗಳ ಸೆಷನ್ನಲ್ಲಿ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಅದರಿಂದ ನಿಮಗೆ ಲಾಭ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಹಾಗಾಗಿ ನೀವು ವಾರಿಯರ್ ಡಿಕ್ಲರೇಷನ್ ಮಾಡಿ, ನಂತರ ಮೆಡಿಟೇಷನ್ ಕೂಡ 2 ನಿಮಿಷ ಮಾಡಿ, 3 ಜನರಿಗೆ ಅಥವಾ ವ್ಯಕ್ತಿಗಳಿಗೆ ಅಥವಾ ವಸ್ತು ವಿಷಯಗಳಿಗೆ ಕೃತಜ್ಞತೆ ಹೇಳಿ ಇವತ್ತು ಧನ್ಯತಾ ಭಾವವನ್ನು ವ್ಯಕ್ತಪಡಿಸಿ. ಯಾಕಂದರೆ ಈ ಕೃತಜ್ಞತಾ ಭಾವ ಅಥವಾ ಗ್ರ್ಯಾಟಿಟ್ಯೂಡ್ ಅನ್ನೋದು ಭಯಕ್ಕೆ ಸವಾಲನ್ನು ಒಡ್ಡುವಂತಹ ಒಂದು ಅಸ್ತ್ರ, ಮಹಾ ಅಸ್ತ್ರ. ಭಯ ಇದ್ದರೆ ಫಸ್ಟ್ ಕೃತಜ್ಞತೆ, thank you thank you thank you ಅಂತೇಳಿ ನೋಡಿ ಹೆಂಗಿದೆ ಮ್ಯಾಜಿಕ್ ಅಂತ. ಓಕೆ ಸ್ನೇಹಿತರೆ, ಒಳ್ಳೆಯದಾಗಲಿ, ನಮಸ್ಕಾರ.